ಎಲ್ಲರಿಗೂ ನಮಸ್ಕಾರ. ಹಾಲಿಗಿಂತ ಹೆಚ್ಚಾಗಿ ಕ್ಯಾಲ್ಸಿಯಂ ಇರುವಂತಹ ಆಹಾರ ಪದಾರ್ಥಗಳ ಬಗ್ಗೆ ಹೇಳ್ತೀನಿ. ಮೊದಲನೇದೇ ಎಳ್ಳು, ಬಿಳಿ ಎಳ್ಳು ಅಥವಾ ಕಪ್ಪೆಳ್ಳು, ಸಿಸಾಮ್ ಸೀಡ್ಸ್. ಪ್ರತಿದಿನ 1ರಿಂದ 2 ಸ್ಪೂನ್ ಅಷ್ಟು ಹುರಿದಿರುವಂತಹ ಎಳ್ಳು ತಿಂದ್ರೆ ನಿಮ್ಗೆ ಬೇಕಾಗಿರುವಂತಹ ಕ್ಯಾಲ್ಸಿಯಂ ಎಲ್ಲ ಸಿಗುತ್ತೆ. ಇನ್ನು ಎರಡನೇದು ನುಗ್ಗೆ ಸೊಪ್ಪು. ನುಗ್ಗೆ ಸೊಪ್ಪನ್ನ ಒಂದು ಹಿಡಿಯಷ್ಟು ತಿಂದ್ರೂ ನಿಮ್ಗೆ ಬೇಕಾಗಿರುವಂತಹ ಕ್ಯಾಲ್ಸಿಯಂ ಸಿಕ್ಬಿಡುತ್ತೆ. ನೆಕ್ಸ್ಟ್ ರಾಗಿ. ರಾಗಿ ಮುದ್ದೆ, ರಾಗಿ ರೊಟ್ಟಿ, ರಾಗಿ ದೋಸೆ ಯಾವುದೇ ರೂಪದಲ್ಲಾದ್ರೂ ತಗೊಳ್ಳಿ. ಇನ್ನು ನಾಲ್ಕನೇದು ಹುರುಳಿ ಕಾಳು, ಹಾರ್ಸ್ ಗ್ರಾಮ್. ಹುರುಳಿ ಕಾಳನ್ನ ಬೇಯಿಸ್ಬಿಟ್ಟು ತಿನ್ನಿ ಅಥವಾ ವಾರಕ್ಕೊಂದ್ಸಲ ಬಸ್ಸಾರು ಮಾಡ್ಕೊಂಡು ತಿನ್ನಿ. ಐದನೇದು ಅಂಜೂರ, ಫಿಕ್ಸ್ ಅಂತಾರೆ. ಈ ಅಂಜೂರದಲ್ಲೂ ಹೆಚ್ಚಾಗಿ ಕ್ಯಾಲ್ಸಿಯಂ ಇದೆ. ನೆಕ್ಸ್ಟ್ ಬಾದಾಮಿ. 5ರಿಂದ 6 ಬಾದಾಮಿನ 8 ಗಂಟೆ ನೀರಲ್ಲಿ ನೆನೆಸಿಟ್ಬಿಟ್ಟು ನಂತರ ಸಿಪ್ಪೆ ತೆಗೆದು ತಿನ್ನಿ. ನೆಕ್ಸ್ಟ್ ಮಕಾನ, ಅಂದ್ರೆ ಕಮಲದ ಬೀಜಗಳು. ಈ ಮಕಾನನ ಸ್ನಾಕ್ಸ್ ರೂಪದಲ್ಲಿ ನೀವು ತಗೋಬಹುದು. ಕಿತ್ಲೆ ಹಣ್ಣು, ಆರೆಂಜ್ ಅಲ್ಲಿ ಹೆಚ್ಚಾಗಿ ಕ್ಯಾಲ್ಸಿಯಂ ಇದೆ. ನೆಕ್ಸ್ಟ್ ಬೆಂಡೆಕಾಯಿ, ಲೇಡೀಸ್ ಫಿಂಗರ್, ಅದರಲ್ಲೂ ಕ್ಯಾಲ್ಸಿಯಂ ಇದೆ. ಇನ್ನು 10ನೇದು ಪಾಲಾಕು. ಪಾಲಕ್ ಸೊಪ್ಪಿನಲ್ಲೂ ಹೆಚ್ಚಾಗಿ ಕ್ಯಾಲ್ಸಿಯಂ ಇದೆ. ವಾರಕ್ಕೆ 2 ದಿನನಾದ್ರೂ ಪಾಲಕ್ ಪಲ್ಯ ಅಥವಾ ಮಸೊಪ್ಪು ಮಾಡ್ಕೊಂಡು ತಿನ್ನಿ. ಈ 10 ಕ್ಯಾಲ್ಸಿಯಂ ಫುಡ್ ನ ನಿಮ್ಮ ಆಹಾರದಲ್ಲಿ ಹಿತಮಿತವಾಗಿ ಬಳಸಿ, ನಿಮ್ಗೆ ಯಾವತ್ತೂ ಕ್ಯಾಲ್ಸಿಯಂ ತೊಂದರೆ ಬರಲ್ಲ. ಕ್ಯಾಲ್ಸಿಯಂ ಕಡಿಮೆ ಆದ್ರೇನೆ ಬೆನ್ನೋವು, ಮೂಳೆ ನೋವು, ಮಂಡಿ ಸವಿಯೋದು, ಜಾಯಿಂಟ್ ಪೇನ್ಸ್ ಎಲ್ಲ ಬರ್ತಿರುತ್ತೆ. ಸೊ ಕ್ಯಾಲ್ಸಿಯಂ ಫುಡ್ ನ ಕರೆಕ್ಟ್ ಆಗಿ ತಗೊಳ್ಳಿ.